ನಮ್ಗೆ ಹೈಯರ್ ಅಥಾರಿಟಿ ಅವ್ರು ಹೇಳಿದ್ರು, ಅದಕ್ಕೆ ಬಿಟ್ಬಿಟ್ವಿ ಅವ್ರನ್ನೀಗ ಅಂತಾರೆ. ಹೈಯರ್ ಅಥಾರಿಟಿ ನಾಳೆಗೆ ಒಂದ್ ಜಿಂಕೆ ಹೊಡೆದ್ ಕಳ್ಸು, ನಾ ಪಾರ್ಟಿ ಮಾಡ್ತೀನಿ ಅಂತಾನೆ, ತೇಗದ ಮರ ತರದ್ ಕಳ್ಸು ಅಂತಾನೆ. ಅವ್ನು ಮಿನಿಸ್ಟರ್ ಆಗಿ ಕೂತಿರೋನು ಅಲ್ಕಟ್ ನಾಯಿ, ಅವನು ಅವ್ನಿಗೆ ಹೆಬ್ಬೆಟ್ಟು ಹೊತ್ತಕ್ಕೂ ಬರಲ್ಲ. ಅರ್ಧದಷ್ಟು ಮಿನಿಸ್ಟರ್ಗಳು ರೌಡಿಗಳು. ಅವನು ಹೇಳ್ಬಿಟ್ಟ ಅಂತ ನೀವು ಕಳಿಸ್ಬಿಡ್ತೀರೇನ್ರಿ? ಸರ್ಕಾರದ ರೂಲ್ಸ್ ಇರಲ್ವಾ ನಿಮ್ಗೆ? ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ವಾ? ಮತ್ತೆ ಹೆಂಗ್ರಿ ನೀವು ಶೂಟಿಂಗ್ ಮಾಡಕ್ ಬಿಟ್ರಿ ಮೇಲಕ್ಕೆ?
ಅವ್ರು ಕೇಳಿದ್ರೆ, ನಮ್ಮ ಮೇಲಾಧಿಕಾರಿ ಏನ್ ಹೇಳಿದ್ರೆ ಅದಕ್ಕೆ ನಾವು ಮಾಡ್ತೀವಿ.
ಹಂಗಾರೆ ಮೇಲಾಧಿಕಾರಿ ಹೇಳಿದ್ರೆ ಬಿಟ್ಬಿಡ್ತೀರಾ ನೀವು?
ಅವ್ರು ನಮ್ಮ
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಪ್ಲೈ ಆಗಲ್ವಾ ಇಲ್ಲಿ?
ನಾವು
ನಿಮ್ಗೆ ಮೇಲಾಧಿಕಾರಿ ಹೇಳಿದ್ರೆ ಬಿಡಕ್ಕೆ ಮತ್ತೆ ಬಿಟ್ಟದು ಹಂಗೆ CCTV footage ತೆಗಿಸ್ರಿ ನೀವು.
ಬಿಟ್ಟಿಲ್ಲ. ಅವ್ರು ಎಲ್ಲೂ ಬಿಟ್ಟಕ್ಕೇನು ಹೋಗಿಲ್ಲ ಅವರು. ಇಲ್ಲಿ ಬಿಟ್ಟೆ ವಾಪಸ್.
ಯಾಕ್ ಬಿಟ್ರಿ ನೀವು? ಯಾಕ್ ಬಿಟ್ರಿ? ಯಾಕ್ ಬಿಟ್ರಿ ನೀವು? ಯಾಕ್ ಬಿಟ್ರಿ ನೀವು? ಮತ್ತೆ ಅದೇಗೆ
ಗಾಡಿ ಗಾಡಿ ಬಂದು.
ಓ, ನಿಮ್ಮ ಅಪ್ಪನ ಪ್ರಾಪರ್ಟಿ, ನಿಮ್ಗೆ ಬೇಕಾದಂಗ ಮಾಡ್ಕೊಂಡ್ಬಿಡ್ತೀರಾ ಇಲ್ಲಿ? ಯಾರು ಹೇಳೋರು ಕೇಳೋರಿಲ್ಲ ನಿಮ್ಗಳಿಗೆ.
ನಾವು ಶಬ್ದಗಳನ್ನ
ರೂಲ್ಸ್ ಇರೋದನ್ನ ಕರೆಕ್ಟ್ ನೀವು ಇಲ್ಲಿರೋದು ಒಬೇ the rules. ಮೇಲಧಿಕಾರಿ ಹೇಳ್ದಾಗ ಕೇಳಕ್ಕಲ್ಲ ನೀವು ಇರೋದು ರೀ. ರೂಲ್ಸ್ ಫಾಲೋ ಮಾಡ್ಬೇಕಷ್ಟೇ ನೀವು. ಮೇಲಧಿಕಾರಿ ಹೇಳ್ತಾನೆ ಸಾವಿರ, ಅವನೇನೋ ಹೇಳ್ತಾನೆ, ಅವ್ನು ಹೇಳ್ದಂಗೆ ಕೇಳ್ತೀರೇನ್ರಿ ನೀವು? ಆಯ್ತು, ಹಂಗೆ ಮಾಡಿ ನೀವು. ಹಂಗಾರೆ ನೀವು ಮೇಲಧಿಕಾರಿ ಹೇಳ್ದಾಗೆ ಕೇಳಿ ಬರ್ಕೊಡಿ ನನಗೆ ಅದನ್ನ. A to Z ನನಗೆ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಬರ್ಕೊಡಿ. ಮೇಲಧಿಕಾರಿ ಹೇಳೋದಕ್ಕೆ ನಾನು ಆ ಜೀಪನ್ ಬಿಟ್ಟಿದ್ದೀನಿ, ಮೇಲಧಿಕಾರಿ ಹೇಳೋದಕ್ಕೆ ನಾವು ಶೂಟಿಂಗ್ ಮಾಡಕ್ ಬಿಟ್ಟು ಅಂತ ಬರ್ಕೊಡಿ, ಬರ್ಕೊಡಿ. ನೋಡಿ ಸರ್, ಇವರು ಸಮಂಜಸವಾದ ಉತ್ತರನ ಈಗ ನಿಮ್ಮ ಎದುರುಗಡೆ ಕೊಡ್ತಾ ಇಲ್ಲ ಸರ್. ಹಂಗಾರೆ ಮೇಲಧಿಕಾರಿ ಹೇಳಿದ್ರೆ ಸರ್, ರೂಲ್ಸ್ ಬ್ರೇಕ್ ಮಾಡಿ ಏನ್ ಬೇಕಾದ್ರೂ ಮಾಡ್ಬೋದಾ? ಪಾಸಿಬಲ್? ಕಾನೂನಲ್ಲಿ ಏನಿದೆ ಅದನ್ನ ಪಾಲನೆ ಮಾಡ್ಬೇಕು. ಅವ್ರು ಹೇಳ್ದಂಗೆ ಮಾಡ್ಬೇಕಂತಾರಲ್ಲ ಇವರು. ಗೇಟ್ ಹತ್ತಿದವ ಇಲ್ಲಿ.
ಸರ್, ಸರ್, ಬಿಡಿ ಸರ್ ಈಗ.
ನಾಚಿಕೆ ಮಾನ ಮರ್ಯಾದೆ ಇದೆ ನಿಮ್ಗೆಲ್ಲ. ಒಂದು ಬೇರೆಯವ್ರು ಕೂಡ ಲಂಚ ತಿನ್ನೋ ತಾಕತ್ತಿದೆಯಾ ನಿಮ್ಗಳಿಗೆ?
ಕೃಷ್ಣಪ್ಪ, ಬಿಡ್ರಿ ಇಲ್ಲಿ.
ಯಾವನ ಬಿಟ್ಟ
ಯಾರು ಹೇಳಿದ್ರು ಅಲ್ಲಿಗೆ ಬಿಡಕ್ಕೆ? ಯಾರು ಹೇಳಿದ್ರು ಅಲ್ಲಿಗೆ? ನಾವೇನಂತ ಹೇಳಿದ್ವಿ?
ಯಾವನ ಬಿಟ್ಟ ಒಳಕ್ಕೆ? ಬೇಕು, ಬೇಕೇ ಬೇಕು. ರೈತ ವಿರೋಧಿ ಅರಣ್ಯ ಇಲಾಖೆಗೆ, ರೈತ ವಿರೋಧಿ ಅರಣ್ಯ ಇಲಾಖೆಗೆ ಬೇಕೇ ಬೇಕು.
ತೊಲಗಲಿ, ತೊಲಗಲಿ.
ಅರಣ್ಯ ಇಲಾಖೆ ತೊಲಗಲಿ.
ತೊಲಗಲಿ, ತೊಲಗಲಿ.
ಅರಣ್ಯ ಇಲಾಖೆ ತೊಲಗಲಿ.
ತೊಲಗಲಿ, ತೊಲಗಲಿ.
ಅರಣ್ಯ ಇಲಾಖೆ ತೊಲಗಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಆದೇಶ ಇಲ್ಲ, ನೀವು ಆಕ್ಟ್ ಇದೆ ಅಂತ ಕೇಳಿದ್ರು ಕೇಳ್ತಿದ್ರು.
ಆದೇಶ
ಆಕ್ಟ್ ಅಲ್ಲಿ ಪ್ರಾವಿಷನ್ಸ್ ಇದೆ ಅಂತ ಕೊಡ್ತಿದ್ರು.
ಏನು ಆದೇಶ ಇದೆ, ಏನಾರು ಹಾಕಬಹುದಾ?
ಜಿಲ್ಲಾಡಳಿತದ ಆದೇಶ ಇರ್ಬೇಕು ನಿಮ್ಗೆ.
ಇಲ್ಲ, ಇಲ್ಲ, ಇಲ್ಲ. Wildlife Protection Act, it's central act. ಭಾರತದ ಸಂವಿಧಾನದಲ್ಲಿ ಸ್ಪೆಷಲ್ ಆಕ್ಟ್ ಅದು. ಸಂವಿಧಾನ ಹೆಂಗಿದೆ, ಭಾರತದ ಸಂವಿಧಾನದಲ್ಲಿ special act wild life
ಎಲ್ಲಿ ಬೇಕಾದ್ರೂ
ಮಾಡ್ಕೋಬಹುದು.
ಫಾರೆಸ್ಟ್ ಲ್ಯಾಂಡ್ ಒಳಗೆ ಇರ್ಬೇಕು.
ಅದೇ ಇದು
ನಮ್ಮ ಲ್ಯಾಂಡ್ ಅಲ್ಲಿ ಇದ್ರೆ ಮಾತ್ರ ನಮ್ಗೆ ಅದಕ್ಕೆ ಪವರ್ಸ್ ಕೊಟ್ಟಿದ್ದಾರೆ. ಅದು ಬಿಟ್ಬಿಟ್ಟು ರೆವಿನ್ಯೂ ಲ್ಯಾಂಡ್ ಅಲ್ಲಿ ನಾವು ಮಾಡಕ್ಕಾಗಲ್ಲ.
ಈಗ ಒಂದ್ ಕೆಲಸ ಮಾಡಿ, ಲೆಟರ್ ಕೊಡಿ ಸರ್. ಈಗ ನೀವು ಈ ರಸ್ತೆ ನಮಗ್ ಸೇರ್ತದೆ ಅಂತ ಕೊಡಿ.
ಅದು ರಸ್ತೆ ಅಲ್ಲ, ನಮ್ದು ಫಾರೆಸ್ಟ್. ಈ ಬೌಂಡ್ರಿ ನಮ್ಗೆ ಸೇರೋದು ಅಂತ ಕೊಟ್ಟಿದ್ದಾರೆ.
ಈಗ ಮತ್ತೆ ಕೊಡಿ, ಮತ್ತೆ ನಮ್ಮ ರಸ್ತೆದಲ್ಲಿ ನಾವು ಹೋಗ್ತೀವಿ, ನೀವ್ ಯಾಕೆ ಕರ್ಕೊಂಡ್ರಿ ಸರ್?
ಫಾರೆಸ್ಟ್ ಬೌಂಡ್ರಿನ ನಮ್ಗೆ ಸೇರೋದು.
ಹಂಗೆಲ್ಲ ನಾವು ಬರಲ್ಲ ಸರ್, ರಸ್ತೆ ನಮ್ದು
ರಸ್ತೆ ನಮ್ದು
ರಸ್ತೆ ನಿಮ್ದಲ್ಲ, ನಾವು under the provisions of the Wild Protection Act ಅಲ್ಲಿ ಕೆಲವೊಂದಷ್ಟುಗಳು ಕೇಳಿ, ಕೆಲವೊಂದಷ್ಟುಗಳು ರಿಸರ್ವ್ ಫಾರೆಸ್ಟ್ ಹೋಗ್ಬೇಕಾರೆ ಬಂಡಿ ಗಾಡಿ ಹೋಗ್ಬೇಕಾರೆ, ಇದು ಬಂಡಿ ರಸ್ತೆ ಇದು.
ಕೊಡಿ, ಹಂಗೇನೆ ಕೊಡಿ.
ಬಂಡಿ ರಸ್ತೆ ಹೋಗ್ಬೇಕಾದ್ರೆ ರಿಸರ್ವ್ ಫಾರೆಸ್ಟ್ ಅಲ್ಲಿ ಪ್ರಾವಿಷನ್ಸ್ ಕೊಟ್ಟಿದ್ರು. ಅಂಡರ್ ರಿಸರ್ವ್ ಫಾರೆಸ್ಟ್ ಕೊಡ್ತಾರೆ ಪ್ರಾವಿಷನ್ಸ್. 1997 ಏನೋ ಆಗಿದೆ. ಅದಾದ್ಮೇಲೆ ಟೈಗರ್ ರಿಸರ್ವ್ ಮಾಡೋದು. ಟೈಗರ್ ರಿಸರ್ವ್ ಆದ್ರೆ ಯಾವುದೇ ರೀತಿಯ ಪ್ರಾವಿಷನ್ಸ್ ಗಳನ್ನ ತೆಗೆದು ಬಿಡ್ತಾರೆ. ಬಂಡಿ ರಸ್ತೆ ಇದ್ರೆ ಒಳಗಡೆ ತಾಟ್ ರೋಡ್ ಅಂತ ಇರುತ್ತೆ, ಎಲ್ಲ ರೋಡ್ನ ತೆಗಿತಾರೆ. ತೆಗೆದಾಗ ಟೈಗರ್ ರಿಸರ್ವ್ ಮಾಡಿದ್ಮೇಲೆ ಕಂಪ್ಲೀಟ್ ಬಂದಾಗತ್ತೆ. ಆಗ ಲೊಕೇಟೆಡ್ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂದಾಗ ಅದಕ್ಕೆ ರೆಗ್ಯುಲೇಷನ್ ಮಾಡ್ತಾರೆ. ಅಂಡರ್ ರೆಗ್ಯುಲೇಷನ್ ಅದು ಪವರ್ಸ್ ಆಫ್ the ಡೈರೆಕ್ಟರ್ಗೆ ಬಿಟ್ಟಿರ್ತಾರೆ. ಈ ಡೈರೆಕ್ಟರ್ ಏನ್ ಡೈರೆಕ್ಟರ್ ಅವರು ಡಿಸಿಷನ್ ತಗೊಂಡು ಅವರು ಇದನ್ನೇ ಬಸ್ಸಸ್ ಅಂತ ಕಳಿಸ್ಬೋದು ಅಥವಾ ನಮ್ಮದೇ ವೆಹಿಕಲ್ ಇದು ಮಾಡ್ಬೋದು. ಅವ್ರಿಗೆ ಪಿಲಿಗ್ರಿಮ್ಸ್ ಅಂತ ಕರಿತೀವಿ. ಪಿಲಿಗ್ರಿಮ್ಸ್ ಅಂದ್ರೆ ನಾವು ಪೂಜೆ ಮಾಡುವಂತ ಯಾರು ಭಕ್ತಾದಿಗಳಿಗೆ ತೊಂದರೆ ಆಗಬಾರದು ಅನ್ನೋ ಉದ್ದೇಶದಿಂದ ಪಿಲಿಗ್ರಿಮ್ಸ್ಗಳಿಗೆ ರೆಗ್ಯುಲೇಟೆಡ್ ಮಾಡಿ ಕಳಿಸ್ಕೊಡಿ ಅಂತೇಳಿ ಪ್ರಾವಿಷನ್ಸ್ ಕೊಟ್ಟಿರ್ತಾರೆ. ಆ ಪ್ರಾವಿಷನ್ ಅಂಡರ್ ಮಾತ್ರ ಪಿಲಿಗ್ರಿಮ್ಸ್ ನಾವು ಕಳಿಸ್ಕೊಡ್ತಾ ಇದ್ದೀವಿ.
ಅದೇ ನಿಮ್ ಪ್ರಾವಿಷನ್ ಅಲ್ಲಿ ಗವರ್ನಮೆಂಟ್ ವೆಹಿಕಲ್ ನವ್ರನ್ನ ಬಿಟ್ಬಿಡಿ ಅಂತ ಏನಾರು ಇದೆಯಾ?
ಸರ್ಕಾರಿ ವಾಹನಗಳು ಮಾತ್ರ ಪರ್ಮಿಷನ್ ಕೊಡಿ ಅಂತೇಳಿ.
ಮತ್ತೆ ಅದೆಲ್ಲ ಕೊಡಿ,
ಏನ
ಕೊಡಿ ಸರ್ ಅದನ್ನೆಲ್ಲ.
ಸರ್, ಈಗ ಅವ್ರು ಹೇಳ್ತಾರ
ಅದನ್ನೆಲ್ಲ ಕೊಡಿ. ಸರ್ಕಾರಿ ವಾಹನ ಬಿಡ್ಬೋದು ಅಥವಾ ನಮ್ ನಂಟ್ರು ನಮ್ ಫ್ರೆಂಡ್ಸ್ನೆಲ್ಲ ಬಿಡ್ಬೋದು ಅಂತೆಲ್ಲ ಕೊಡಿ.
ಈಗ ನೀವು ಮಾದೇಶ್ವರ ಬೆಟ್ಟ ನೋಡಿದೀರಾ, ಬೆಟ್ಟಕ್ಕೆ ಹೋದಾಗ ಬೆಟ್ಟದ ಮೇಲ್ಗಡೆ ಎಷ್ಟು ಪ್ಲಾಸ್ಟಿಕ್ಸ್ ಬಿದ್ದಿದೆ ಅಂತ ನಿಮ್ಗೆ ಗೊತ್ತು. ನೋಡಿ, ಇಲ್ಲಿ ಒಂದು ಪ್ಲಾಸ್ಟಿಕ್ಸ್ ಇಲ್ಲ, ನೀಟಾಗಿ ಕರೆಕ್ಟಾಗಿ ಶಿಸ್ತಾಗಿ ಕರೆಕ್ಟ್ ಆಗಿದೆ ಅಲ್ವಾ? ಒಂದಾರು ಪ್ಲಾಸ್ಟಿಕ್ಸ್ ಇದೆ, ಎಷ್ಟು ಕಲುಷಿತ ಅವಸ್ಥೆ ಇತ್ತು. ಬಿಟ್ಟಿದ್ರೆ ಸರ್ಕಾರಿ ವಾಹನ, ನೀವು ಹೇಳಿದ್ರೆ ಖಾಸಗಿ ವಾಹನ ಬಿಟ್ಬಿಟ್ಟಿದ್ರೆ ನಿಮ್ಗೆ ಇಷ್ಟೊತ್ತಿಗೆ ಇಲ್ಲೆಲ್ಲ ರೋಡಲ್ಲೆಲ್ಲ ಕಸಗಳು ತುಂಬಿತ್ತು.
ಈಗ ಸರ್ ಇದು ನಿಮ್ಮ ಸಫಾರಿ ಇರಿ ಸರ್, ಇರಿ ಇರಿ ಸರ್.
ಅಲ್ಲಿ ಹೇಳಿದ್ದು ರೋಡಲ್ಲೆಲ್ಲ. ಈಗ ನೋಡಿ, ಈಗ ಮಾದೇಶ್ವರ ಬೆಟ್ಟದಲ್ಲಿ ಹೆಂಗಿದೆ, ಮಾದೇಶ್ವರ ಬೆಟ್ಟ ಹೆಂಗಿದೆ ನೀವು ನೋಡಿದಿರಲ್ಲ.
ಸರ್ ಈಗ ಆಯ್ತು ಈಗ ಸರ್ ಇಲ್ಲಿ
ಮಾಡಿ ಮಾತಾಡಿ.
ಸರ್ ಈಗ ಇಲ್ಲಿ ಇರಿ ಸರ್, ಇಲ್ಲಿ ನಿಮ್ಗೆ ಇದು ಕ್ಲೀನ್ ಆಗಿ ಎಲ್ಲ ನೋಡ್ಕೊಂಡಿದ್ರಿ, ಪ್ಲಾಸ್ಟಿಕ್ ಇಲ್ಲ ಅಂದ್ರಲ್ಲಪ್ಪ.
ಈಗ ನಾವು ಎಲ್ಲವನ್ನೂ
ಎದ್ದಾದ್ರ ಸಾವಿರ ಜನ ಕೂರ್ಸ್ಕೋಯ್ತಲ್ಲ ದುಡ್ಡು ತಕೊಳ್ಳೋ ಸಫಾರಿ ಮುಂದ್ಗಡೆ ಅಲ್ಲಿ ನೋಡಿದ್ರೆ ಪ್ಲಾಸ್ಟಿಕ್ ನ ಅದು ನಿಮ್ಮ ಸೂಕ್ಷ್ಮ ಮೂಲಕ ಬರ್ಲ್ವ? ಅದು ಸಫಾರಿ ಮುಂದ್ಗಡೆ ಟೀ ಅಂಗಡಿ ಇದ್ರಲ್ಲ ಅದ್ರ ಮುಂದೆ ನೋಡಿಲ್ವಾ?
ಏನ್ ಹೇಳಿ ಜನಗಳಲ್ವಾ, ನೀವು ಜನಗಳನ್ನ ಸಾವಿರಾರು ಜನಗಳು ಬರೋ ಜಾಗದಲ್ಲಿ ಕೇಳಿ ಕೇಳಿ.
ಅದು ನಿಮ್ಗೆ ಬರ್ಲಾದು ಅಲ್ವಾ?
ಇಲ್ಲಿ ನೋಡಿ, ಈಗ ಸಾವಿರ ಈಗ ಸ್ಕ್ರೀನಿಂಗ್ ನಡೀತದೆ.
ಇರಿ ಇರ್ರಿ, ಈಗ ಅದು ನಿಮ್ಗೆ ಬರ್ಲ, ಅದು ನಿಮ್ಗೆ ಬರ್ಲಾದು.
ಇದು ಸಾವಿರ RTI
ಮದೇವಪ್ಪ, ಆ ದಾಖಲಾತಿ ಕೊಡಿ. ಈಗ ನಿಮ್ಮ ಹತ್ರ ಯಾವುದೇ ದಾಖಲಾತಿ ಲಭ್ಯ ಇಲ್ಲ ಅಂತ ನಮಗೆ ಕೊಟ್ಟಿದ್ದೀರಲ್ಲ, ಲಭ್ಯ ಇಲ್ಲದ ಮೇಲೆ ಅದಂಗೆ ನೀವು ಗೇಟ್ ಹಾಕಿದ್ರಿ?
ಯಾರು?
ಈಗ ಇಲ್ಲಿಗೆ ನೀವು ಗೇಟ್ ಹಾಕ್ಲಿಕ್ಕೆ ಯಾವುದೇ ದಾಖಲಾತಿ ನಮ್ಮ ಹತ್ರ ಲಭ್ಯ ಇಲ್ಲ ಅಂತ ನಿಮ್ಮ RTI ಕೊಟ್ಟಿದ್ದೀರಾ. ಅಟ್ಲೀಸ್ಟ್ ನೀವು ಗೇಟ್ ಫಾರ್ಮ್ ಮಾಡ್ಬೇಕಾದ್ರೆ ಇಲ್ಲಿಗೆ ಇಷ್ಟು ನೀವು ದುಡ್ಡು ಅಂತ ಹಾಕ್ತಿರಲ್ಲ, ಈ ಗೇಟ್ಗೆ ಇಷ್ಟು ದುಡ್ಡು, ಮೇಲ್ಗಡೆ ಆರ್ಚ್ ಮಾಡಕ್ಕೆ ಇಷ್ಟು ದುಡ್ಡು ಅಂತಂದು ಒಂದು ಫಂಡ್ ಹಾಕ್ಲೇಬೇಕು ತಾನೆ ನೀವು. ಅದನ್ನ ಯಾವ ಅಂಡ್ರಲ್ಲಿ ಹಾಕಿದಿರಿ ಅದಕ್ಕೆ ಫಂಡ್?
ಇದನ್ನ ಟೈಗರ್ ರಿಸರ್ವ್ ಅಲ್ಲಿ ರೆಗ್ಯುಲೇಷನ್ ಮಾಡ್ಬೇಕು ಅಂತಾರ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ನಾವು ಮಾಡಿದ್ವಿ.
ಅದಕ್ಕೆ ಕೆಲವು ಡಿಸಿಷನ್ಸ್ ತಗೊಂಡು ಅದಕ್ಕೆಲ್ಲ ರೆಸೊಲ್ಯೂಷನ್ ಮಾಡಿ ಸೈನ್ ಹಾಕ್ಬೇಕು ತಾನೆ.
ಇಲ್ಲ ಇಲ್ಲ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಇಲ್ಲ.
ಕೊಡಿ ಹಂಗೇನೆ, ನಮ್ಗೆ ಏನು ಮಾಡಂಗಿಲ್ಲ, ನಮ್ಗೆ ಇಷ್ಟ ಬಂದಂಗೆ ಮಾಡ್ಬೋದು ಅಂತ ಕೊಡಿ.
ಹೌದು, ಇದು ನಮ್ಮ ಫಾರೆಸ್ಟ್ ಪ್ರೊಟೆಕ್ಷನ್ ಅಂಡರ್ ಅಲ್ಲಿ ಟ್ರೆಂಚ್ ಮಾಡೋದಿರ್ಬೋದು, ಈ ಬ್ಯಾರಿಕೇಡ್ ಮಾಡೋದಿರ್ಬೋದು, ಇದೆಲ್ಲ ಬ್ಯಾರಿಕೇಡ್ ಅಂತ ಕರಿತೀವಿ.
ಬ್ಯಾರಿಕೇಡ್ ಇಲ್ಲಿ ಆನೆಗಳನ್ನ ಒಳಗಡೆ ಇಲ್ಲೂ ಬರಬಾರ್ದು, ಜನಗಳು ಇಲ್ಲಿ ಒಳಗಡೆ ಎಂಟ್ರಿ ಆಗಬಾರ್ದು, ರೆಗ್ಯುಲೇಟೆಡ್ ಮಾಡೋದು ಬ್ಯಾರಿಕೇಡ್.
ಅದು ನಿಮ್ಮ ಫಾರೆಸ್ಟ್ಗೆ, ಅದು ನಮ್ಮ ರಸ್ತೆ.
ಇದು ಫಾರೆಸ್ಟ್ ಇದು.
PWD ರಸ್ತೆ.
ಇಲ್ಲ ಇಲ್ಲ, ಫಾರೆಸ್ಟ್.
ಮತ್ತೆ ಊರೊಳಗೆ ಹುಲಿಗಳು ಬರ್ತಾ ಇದಾವೆ?
ನೀವು ನಾವು ಮಾತಾಡ್ತಿರೋ ಟಾಪಿಕ್ ಬೇರೆ, ನೀವು ಹೇಳ್ತಿರೋದೇ ಟಾಪಿಕ್ ಅಲ್ಲ, ಹೇಳ್ತಿರೋ ಟಾಪಿಕ್.
ಇದೆ. ಮತ್ತೆ ನಮ್ಮ ಇನ್ನೊಂದು ತೆರಕಣಾಂಬಿ ಹತ್ರ ಹುಲಗನ್ ಮುರುಡಿ ಇದೆ. ಎಲ್ಲಕ್ಕೂ ಗೇಟ್ ಹಾಕತಾ ಬರ್ತಾರೆ ಅವರು, ಕ್ಲೋಸ್ ಮಾಡ್ತಾರೆ. ಆಯ್ತು, ಹಾಕೊಳ್ಳಿ ಮೇಡಮ್. ಹಾಕೊಂಡ್ಮೇಲೆ ಏನು ಮಾಡ್ಬೇಕು? ಇಲ್ಲಿ ಇಷ್ಟೊಂದು ಜನ ಸಾರ್ವಜನಿಕರು ಬಂದಿದಾರಲ್ಲ, ಇವ್ರಿಗೆ ಇಲ್ಲಿ ಕೂತ್ಕೊಳ್ತಕ್ಕಂಥ ಶೆಲ್ಟ್ರು, ಟಾಯ್ಲೆಟು, ಮತ್ತೊಂದು ಮಗದೊಂದು ಬೇಸಿಕ್ ಫೆಸಿಲಿಟೀಸ್ನ ಕೊಡಬೇಕು.
ಬೇಕು ಅರಣ್ಯ ಇಲಾಖೆಗೆ, ಅರಣ್ಯ ಇಲಾಖೆಗೆ. ತೊಲಗಲಿ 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಸಂಘಕ್ಕೆ, ರೈತ ಚಳವಳಿಗೆ.
ಆ 4 ಪಾಯಿಂಟ್ಗೆ ಒಂದು ವಾರದ ಒಳಗಡೆ ಉತ್ತರ ಕೊಡಿ. ಇವತ್ತು 6ನೇ ತಾರೀಕು, 11ನೇ ತಾರೀಕು ಒಳಗಡೆ ಉತ್ತರ ಕೊಡಿ. ಆ ಉತ್ತರದ್ದು ನನಗೆ ಇವತ್ತು ಯಾವ ಮಂಗಳವಾರ, ನೆಕ್ಸ್ಟ್ ಮಂಗಳವಾರದೊಳಗೆ ಡೈರೆಕ್ಟ್ ಅವ್ರಿಗೂ ಒಂದು ಕಾಪಿ ಹಾಕಿ, ನನಗೂ ಒಂದು ಕಾಪಿ ಹಾಕಿ. ಅದಾದಮೇಲೆ ನೆಕ್ಸ್ಟ್ ವೀಕು ಈಗ ಇವರು ಈಗ ಏನು ಜ್ವಲಂತ ಸಮಸ್ಯೆ ಇದೆ, ಇದ್ರ ಬಗ್ಗೆ ಅವರು ಕೂಲಂಕುಷವಾಗಿ ಪಿನ್ ಟು ಪಿನ್ ಎಲ್ಲ ಹೇಳಿದ್ದಾರೆ. ನೆಕ್ಸ್ಟ್ ವೀಕು ನಾನು ಮೀಟಿಂಗ್ ಮಾಡ್ತೀನಿ. ಯಾಕಂದರೆ ನಾವು ಈಗ ತಾಲೂಕು ದಂಡಾಧಿಕಾರಿಯಾಗಿ ನನ್ನ ಪವರಲ್ಲಿ ಏನಿದೆ ಅದು ಖಂಡಿತ ಮಾಡೇ ಮಾಡ್ತೀನಿ. ನಿಮ್ಮ ACF ಅವ್ರಿಗೂ, ಅದಾದಮೇಲೆ ನಿಮ್ಮ ಈಗ CF ನಮ್ಮಿಂದ ಮೇಲೆ ಬರ್ತಾರೆ. ಈಗ ನಾವು ಅವ್ರಿಗೆ ಇಂಡಿವಿಜುವಲ್ ಆಗಲ್ಲ. ನಾನು ಇಲ್ಲೇನು ACF ಇದೆ, ಆ ACF ಮತ್ತು RF ಅವರು ಅವ್ರನ್ನ ಕರೀತೀನಿ. ಯಾಕಂದರೆ ನಮ್ದು ಏನು ಇರುತ್ತೆ ನಾವು ಫಾಲೋ ಮಾಡಬೇಕು. ಈಗ ಅವ್ರು ನಮಗಿಂತ ಸೀನಿಯರ್ ಇರ್ತಾರೆ, ಅವರ ನಾನು ಅವ್ರಿಗೆ ಮೀಟಿಂಗ್ ನೋಟಿಸ್ ಕೊಡೋದು ಸಂಬಂಧ ಬರಲ್ಲ. ಈಗ ನಾವು ತಾಲೂಕು ದಂಡಾಧಿಕಾರಿಯಾಗಿ ಏನು ACF ಅವರು, ಆಮೇಲೆ RF ಅವರು ಮತ್ತು DRF
RF ACP ಕರೆದು ನಿಮ್ಮ DRF
ನಾನು ಕರೆದು ಒಂದು ಮೀಟಿಂಗ್ ಮಾಡಿ, ಆ ಮೀಟಿಂಗಲ್ಲಿ ಏನಾಯಿತು, ಆಗ ಒಂದು ವಾರದ ಒಳಗಡೆ ಇವರೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡು ಬರಲಿ. ಯಾಕಂದ್ರೆ ನಾನು ನಾಳೆನೇ ಮೀಟಿಂಗ್ ನೋಟಿಸ್ ಹಾಕೋದು, ಇವ್ರ ಮಾಹಿತಿ ಇಲ್ಲ ಅನ್ನೋದು ಆಗೋದು ಬೇಡ. ಒಂದು ವಾರ ಟೈಮ್ ಕೊಟ್ಟಿದ್ದೀನಿ. ಒಂದು ವಾರ ಏನೇನು ಇನ್ಫಾರ್ಮೇಷನ್ ಇದೆ, ನೀವು 4ರಿಂದ 5 ಪಾಯಿಂಟರ್ಸ್ ಹೇಳಿದ್ರಲ್ಲ, ಆ ಇನ್ಫಾರ್ಮೇಷನ್ ನಿಮಗೂ ಒಂದು ಕಾಪಿ ಕೊಟ್ಟಿದ್ದೀನಿ. ನೀವು ಅವ್ರು ಏನು ಇನ್ಫಾರ್ಮೇಷನ್ ಕೊಟ್ಟಿರ್ತೀರ ಒಟ್ಟು ಒಂದಿನ ನಾನು ಚರ್ಚೆ ಮಾಡ್ಕೊಳ್ಳಿ. ಒಂದು ನೆಕ್ಸ್ಟ್ ಮಂಗಳವಾರದ ಒಳಗಡೆ ಇನ್ಫಾರ್ಮೇಷನ್ ಬರ್ತದೆ. ಅದಾದ ತಕ್ಷಣ ಆ ನೆಕ್ಸ್ಟ್ ವಾರದಲ್ಲಿ ಮೀಟಿಂಗ್ ಮಾಡಿ.
ರೆಸೊಲ್ಯೂಷನ್ ಆಗಬೇಕು ಸರ್.
ಅದೇ ಒಂದು ನಿಮಿಷ. ಆ ಮೀಟಿಂಗ್ ಆದಮೇಲೆ ಮೀಟಿಂಗಲ್ಲಿ ಚರ್ಚೆ ಆಗಿರೋದನ್ನ ನಡಾವಳಿ ಮಾಡಿ.
ನಡಾವಳಿ ಮಾಡಿ.
ನಾವೀಗ ಇದನ್ನ ಮುಚ್ಚೋದಕ್ಕೆ ನನ್ನ ಹತ್ರ ಏನು ಪವರ್ಸ್ ಇರೋದು ಅದನ್ನ ಎಕ್ಸರ್ಸೈಸ್ ಮಾಡೋದಾ, ಇಲ್ಲ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು, CF ಅವ್ರ ಗಮನಕ್ಕೆ ತಂದು ಅದನ್ನೇನಾದ್ರು ಮಾಡಬೇಕಾ? ನಾವು ಮೇಡಮ್ ಹತ್ರ ಮಾತಾಡ್ತೀವಿ, ADC sir ಹತ್ರ ಮಾತಾಡ್ತೀವಿ, CF sir ಹತ್ರ ಮಾತಾಡಿ ಆ ಮುಂದೆ ಏನು ಮಾಡ್ಬೋದು ಮಾಡೋಣ. ನಿಮ್ಮನ್ನೆಲ್ಲ ಕರೆದು ಚರ್ಚೆ ಮಾಡೋಣ.
ಆಯ್ತಾ ಸರ್?
ಇನ್ನೊಂದು ಸರ್.
ಅಷ್ಟರೊಳಗಡೆ ಇವರು CCTV 3 ತಿಂಗಳು.
ಇನ್ಫಾರ್ಮೇಶನ್ ಕೊಡಬೇಕು.